ಇನಿಕ್ಲ ಎಂಕಲ ಎಂಚಿನ ಒಂಜಿ ಎನ್ನಿದ್ ಆ ದೈವೊಗು ಕೈ ಮುಗಿಪುನ ಅವು ಎಂಕಲ್ನ ಜಯ ಮಲ್ತ್ ಕೊರ್ಪೆರ್ ಆ ದೈವ. ಎಂಕ್ ಒಂಜಿ ವಿಚಿತ್ರ ಬೊಕೊಂಜಿ ಆಶ್ಚರ್ಯ, ಆ ಸೈಟ್ನೆ ಸೈಟ್ನೆ ಎಂಕಲ ಒಂಜಿ ಪೂಜೆ ಸಾವು. ಇಡೀ ಸಂಸಾರನೇ ಈ ಮೂಲು ಎಡ್ಡೆ ಆತುಂಡು, ಐಕ್ ಕಾರಣ ದೈವದ ಒಂಜಿ ಆಶೀರ್ವಾದ. ಮನಸ್ಸುಡೇ ದೇವೆರ್ನ ದೇವರಿಗೆ ಕೈ ಮುಗಿದು ದೇವೆರ್ನ ಆಶೀರ್ವಾದವನ್ನು ಬೇಡ ಬೇರೆ ಅಂಚಿತ್ತಿನ ಸುಮಾರು ಉದಾಹರಣೆ ಏನು ತೂತೆ. ಎನ್ನ ಪುದರ್ ಯುವರಾಜ್. ಎನ್ನ ಮೂಲತಃ ಏನು ಉಳಿಯ ಬೀಡು, ಪಟ್ರೆಮ, ಬೆಳ್ತಂಗಡಿ ತಾಲೂಕು ಪಟ್ರೆಮ ಗ್ರಾಮದ ಉಳಿಯ ಬೀಡು ಎನ್ನ ಮೂಲ ಇಲ್ಲು. ಏನು ಕಾರಣಾಂತರದಿಂದ ಉದ್ಯೋಗ ನಿಮಿತ್ತ ಏನು ಒಂಜಿ ಗುರುವಾಯನಕೆರೆಕ್ ಬರ್ಪುನಂಚಿನ ಸಂದರ್ಭ ಬತ್ತುಂಡು. ಅಪಗ ಮುಲ್ತ ಮೊಕ್ತೇಸರನ್ ಏನು ಈ ಅರಮಲೆ ಬೆಟ್ಟದ ಮೊಕ್ತೇಸರನ ಒಂಜಿ ಭೇಟಿಯಾದೀತೆ. ಆರೆನ್ ಸಂಪರ್ಕ ಮಲ್ತುದು ಎಂಕೊಂಜಿ ಮೂಲು ವಾಸ್ತವ್ಯ ಒಂದು ನೆಕ್ಸ್ ಇಲ್ಲಿ ಕಟ್ಟರ ಸಲದ ಒಂಜಿ ಜಾಗದ ಅವಶ್ಯಕತೆ ಇತ್ತುಂಡು. ಬೊಕ ಆರ್ನನೇ ಒಂಜಿ ಮುಲ್ಪ ಜಾಗ ಇತ್ತುಂಡು, ಆ ಜಾಗನೇ ಎಂಕ್ ಕೊರಿಯೆರ್. ಆ ಜಾಗಡೆ ಏನು ಇಲ್ಲಿ ಕಟ್ಟುದು ವಾಸ್ತವ್ಯ ಉಂತುದು ಎನ್ನ ಉದ್ಯೋಗನು ಪ್ರಾರಂಭಿಸದೆ. ಏನು ಆ ಸಂಪರ್ಕ ಮಲ್ಪುನಾನಿಯೇ ಮುಲ್ತ ಮೊಕ್ತೇಸರನ್ನು ಏನು ಮುಲ್ತ ಜಾಗ ಬೊಕ ವಾಸ್ತವ್ಯ ಮಲ್ಪುನಂಚಿನ ವಿಷಯಕ್ಕೆ ಸಂಬಂಧಪಟ್ಟದ್ದು ಆರೇನು ಭೇಟಿ ಆಪುನ ದಿನವೇ ಏನು ಮೂಲು ಅರಮಲೆ ಬೆಟ್ಟದ ಕೊಡಮಣಿತಾಯಿ ದೈವದ ನಿಕ್ ಪ್ರಾರ್ಥನೆ ಮಲ್ತೊಂದು ಕೈ ಮುಗಿದು ಮನಸ್ಸುಡು ಒಂಜಿ ಎಂಕ್ ಎಡ್ಡೆ ಆವೊಡು ಅನ್ಪುನ ಎನ್ನಿದ್ ಏನು ಆರೆನ್ ಭೇಟಿಯಾದ್ ಮಾತುಕತೆ ಮಲ್ತಿತ್ತೆ. ಅವು ಆ ಪ್ರಕಾರ ಎಂಕ್ ಆರು ಆ ರೀತಿಯ ವ್ಯವಸ್ಥೆ ಒದಗಿಸದೇರು. ಏನು ಇಲ್ಲು ಕಟ್ಟಿಯೆ ಅವು ಬರ ಬರುತ್ತಾ ಅವು ಏತ್ ಎಂಕೆ ಆಶ್ಚರ್ಯ. ಒಂಜಿ ವರ್ಷ ಸಾಧಾರಣ ಒಂಜಿ ಇಲ್ಲು ಕಟ್ಟರಾಗ ಸಮಯ ದೆತೊಂಡು ಒಂದು ಬರೀ ಆಜಿ ತಿಂಗೊಳ್ಡು ಎನ್ನ ಇಲ್ಲು ನಿರ್ಮಾಣ ಆತುಂಡು ಮೂಲು. ಎಂಕ್ ಒಂಜಿ ವಿಚಿತ್ರ ಬೊಕೊಂಜಿ ಆಶ್ಚರ್ಯ, ಆ ದೇವೆರ್ನ ಏನು ಎನ್ನಿದ್ ಬತ್ತನೇನು ನೆರವೇರ್ಸತ್ ಕೊರ್ತೆರ್ ಮುಲ್ಪ. ಎಂಕ್ ಮಾತ್ರ ಅತ್ತ್ ಮಾತೆರೆಗ್ಲ ಮುಲ್ತ ಲೋಕಲ್ ದಕ್ಲೆ ಆಶ್ಚರ್ಯ, ಈತ್ ಪೊರ್ಲುಡು ಈತ್ ಪೊರ್ಲುದ ಇಲ್ಲ ಮಾರ್ಗಡೆ ಪೋನಾಗ ರಸ್ತೆ ರಸ್ತೆ ಬದಿಟೆ ಉಂಡವು. ಆ ಇಲ್ಲುನು ತೂದೆ ಆ ಡಿಸೈನ್ ತೂದೆ ಮಾತೆರೆಗ್ಲ ಆಶ್ಚರ್ಯ, ಈತ್ ಬೇಗ ಈತ್ ಪೊರ್ಲುದ ಇಲ್ಲು ನಿರ್ಮಾಣ ಆತನ ಅಂದ್. ಐಕ್ ಕಾರಣ ದೈವದ ಒಂಜಿ ಆಶೀರ್ವಾದ. ಅಂಚನೆ ಎಂಕ್ ಈ ಒಂಜಿ ಇತ್ತೆಲ ಏನೈನ ಒಂಜಿ ಬ ಅಲ್ಲಿ ಏನು ಮೂಲತಃ ಎನ್ನ ಉಳಿಯ ಬೀಡುಡು ಇತ್ತುಂಡಲ ಏನು ಈ ಇಲ್ಲದವರನೇ ಐನಡ್ದು ಬೊಕ್ಕ ಏನು ಬರ ಬರುತ್ತ ಏನು ಮಸ್ತ್ ಏಳಿಗೆ ಎನ್ನ ಜೋಕುಲ್ನ ವಿದ್ಯಾಭ್ಯಾಸಡು ಏಳಿಗೆ, ಎನ್ನ ಮಗಕ್ಕೆ ಒಂಜಿ M B B S seat ತಿಕ್ಕುಂಡು. ಆಯೆ ಎಮ್ ಬಿ ಬಿ ಎಸ್ ಮಲ್ತೆ ಇತ್ತೆ ಎಮ್ ಡಿಗ್ ತಯಾರಿ ಆವೊಂದುಲ್ಲೆ. ಆಯಗ್ಲ ಅಂಚನೆ ಇತ್ತೆ ಎಮ್ ಡಿಗ್ ತಯಾರಿ ಆವೊಂದಿತ್ತಂಡ ಮಾನಿಲ ಫೋನ್ ಮಲ್ತಿತ್ತೆ, ಅಪ್ಪಾಜಿ ಮೊಕ್ತೇಸರನ್ ಭೇಟಿ ಆಯಾರ ಪೋದಿತ್ತಾರ ಎಲ್ಲಂಜಿ ಉಂದುಂಡತ ಕಾರ್ಯಕ್ರಮ ಬ್ರಹ್ಮಕಲಶದ ಕುಂಭಾಭಿಷೇಕ ಪುರುಂಡತ ಇರ್ ಭೇಟಿ ಆಯರ ಅಂದ್ ಪಂಡದು ಮಸ್ತ್ ಐತ ಐತ ಬಗ್ಗೆ ಆಗಲ ಆ ಕಾಳಜಿ ಆ ಭಕ್ತಿ ಮಸ್ತ್ ಉಂಡು ಈ ಸಾನ್ನಿಧ್ಯದ ಬಗ್ಗೆ. ಅಂಚೆ ಎಂಕಲ್ನ ಇಡೀ ಸಂಸಾರನೇ ಈ ಮೂಲು ಎಡ್ಡೆ ಆತುಂಡು. ಎನ್ನ ಮಿಸ್ಸೆಸ್ ನೆಟ್ ಹೈಸ್ಕೂಲ್ಡು ಎಚ್ ಎಮ್ ಆದ್ ವರ್ಕ್ ಮಲ್ತೊಂದುಲ್ಲೆರ್. ಆರೆಗ್ಲ ಅಂಚನೆ ಬೋಡಿತನ ಜಾಗೆಯೇ ಟ್ರಾನ್ಸ್ಫರ್ ಆವಡ್ ಒಂಜಿ ಉಂದಾವಡ್ ಸುರುಕು ಪ್ರಾರಂಭಡ್ ಎಂಕಲ್ ಇಲ್ಲಿ ಕಟ್ನಾಗ ಎಚ್ ಎಮ್ ಆದಿಜಾಂಡ್ ಎಚ್ ಎಮ್ ಆದ್ ಪ್ರಮೋಷನ್ ಆಂಡ್. ಅವು ಮಾತಲ ದೈವನ ದೈವದ ಒಂಜಿ ಶಕ್ತಿ, ದೈವದ ಒಂಜಿ ಆಶೀರ್ವಾದ ನನ್ಪುನ ಎಂಕಲ್ನ ಆ ನಂಬಿಕೆ ಸತ್ಯ ಆತುಂಡು. ಅವು ಇನಿಕ್ಲ ಎಂಕಲ್ನ ಎಂಚಿನ ಒಂಜಿ ಎನ್ನಿದ್ ಆ ದೈವಗ್ ಕೈ ಮುಗಿಪುನ ಅವು ಎಂಕಲ್ನ ಜಯ ಮಲ್ತ್ ಕೊರ್ಪೆರ್ ಆ ದೈವ. ಉಂದು ಎಂಕಲೆಗ್ ಅನುಭವಗ್ ಬತ್ತಿನ ವಿಷಯ, ಖಾಲಿ ಕೇಂಡುದತ್ತು ಎಂಕಲ್ನ ಜೀವನೋಡೆ ಅನುಭವಗ್ ಬತ್ತಿನಂಚಿನ ಸತ್ಯ ವಿಷಯ ಉಂದು. ಎಂಕಲ್ನ ಮಸ್ತ್ ಎಡ್ಡೆ ಆತು, ಮಸ್ತ್ ಏಳಿಗೆ ಆತು. ಇತ್ತೆಲ್ಲ ಎಂಕಲೆಗ್ ಏಳಿಗೆ ಆವೊಂದೇ ಉಂಡು. ಆ ಸೈಟ್ನೇ ಸೈಟ್ನೇ ಎಂಕಲ್ ಒಂಜಿ ಪೂಜಿಸವು ನಮ್ಡ ದೈವದ ಆಶೀರ್ವಾದ ಮೂಲಕ ಬ ಎಂಕಲೆ ತಿಕ್ಕನಂಚಿತ್ತಿನ ಒಂಜಿ ಆ ಸೈಟ್ ಆ ದೈವನ ಎಂಕಲೆ ಏತ್ ಏತ್ ಪೂಜಿಸವನ ಅತೇ ಆ ಸೈಟ್ನ ಪೂಜಿಸವು. ಆ ದೈವದ ಆಶೀರ್ವಾದ ದೈವದ ಕೊಡುಗೆ ನನ್ಪುನ ಒಂಜಿ ಇತ್ತೆಲ ಎಂಕಲೆ ಮನೋಭಾವನೆ. ಆ ವಾ ಕಾಲೋಗ್ಲ ವಾ ಕಾರಣೋಗ್ಲ ಎಂಕಲ ಇನ್ನು ಒಂಜಿ ಮಾರಾಟ ಮಲ್ಪ ನನ್ಪುನ ದೃಢ ನಿರ್ಧಾರ ಎಂಕಲ ಬೋದ ಏನ ದೈವದ ಕೊಡುಗೆ ಅವು, ದೈವದ ಆಶೀರ್ವಾದ ಏಳಿಗೆ ಮಲ್ತೊಂದೇ ಉಂಡು ಎಂಕಲೆ ನಿತ್ ಇನಿಕ್ಲ. ಅಂಚಾದ್ ಈ ಎಂಕಲ ಏತೇ ಒಂಜಿ ಒಂದು ಉದ್ಯೋಗದ ನೆಟ್ಟಿತ್ತುಂಡಲ ಈ ಕಾರ್ಯಕ್ರಮ ಎಂಕಲ ಮುಲ್ಪನೆ ಇಪ್ಪುವ, ಮುಲ್ಪ ಬತ್ತದಿಪ್ಪುವ. ಅಂಚೆನ ಆ ಉದ್ದೇಶಡ್ ಎಲ್ಲಂಜಿತ ತಯಾರಿ ಪೂರ್ವ ತಯಾರಿಗೆ ಬೋಡಿನ ವಿಷಯಕ್ಕೆ ಸಂಬಂಧಪಟ್ಟದೇನೀತೆ ಇಡೀಗ ಬರ್ತದೆ. ಖಂಡಿತ ಆ ಆ ಭಕ್ತಾದಿಲೆಗ್ ಈ ಮುಲ್ತ ಬಗ್ಗೆ ಒಂಚೂರು ತಿಳುವಳಿಕೆ ಇತ್ತು ತಿಕ್ಕಣ ತಿಕ್ಕಣದಾಂಡ ಖಂಡಿತ ಅಕ್ಲು ಬರ್ಪೇರು. ಅಕ್ಲೆನ ಜೀವನ ಖಂಡಿತ ಖಂಡಿತವಾದ ಎಡ್ಡೆ ಆಪುಂಡು. ಅಕ್ಲು ದೇವೆರ್ ಅಕ್ಲೆನ್ ಭಾರಿ ಏಳಿಗೆ ಮಲ್ತ್ ಕೊರ್ಪೇರು. ಒಂದು ಈ ಜಾಗಗ್ ಈ ಭೂಮಿಗ್ ಕಾರ್ ದೀಣೆ ಅವು, ಆ ದರ್ಶನ ತಿಕ್ಕಣೆ ಅವು. ಆ ದರ್ಶನ ಮಾ ದರ್ಶನ ತಿಕ್ ತಿಕ್ಕದ ಮೂಲಕನೇ ದೇವರು ಭಾರಿ ಏಳಿಗೆ ಮಲ್ಪೇರು. ದೇವರು ಖಾಲಿ ಭಕ್ತರನ್ನ ಒಂಜಿ ಏಳಿಗೆ ಮಲ್ಪುನ ಒಂಜಿ ಒಂದು ಬುಂಡ ಭಕ್ತರಿಗೆ ಒಂದು ದೇವರಿಗೆ ದಲ ಕಾಣಿಕೆ ಐತನೇತ ವಿಷಯ ಹಿಡ್ದಲ್ಲ ಭಕ್ತರು ಎನ್ನ ದರ್ಶನಕ್ಕೆ ಬರ್ಪುನ ಭಕ್ತರನ್ನು ಏನು ಏಳಿಗೆ ಮಲ್ಪೊಡು ಅನ್ಪುನ ಒಂಜಿ ಖಂಡಿತ ಮುಲ್ತ ಮುಲ್ತ ಕಾರಣ ಕೆಲವು ಕಾರಣಾಂತರದಿಂದ ಈ ಜಾತ್ರೆಗೆ ಬರ್ರ ಐಜಿನ್ಲ ಅಕ್ಲು ಆ ದೈವದ ಒಂಜಿ ಪ್ರಸಾದ ಮುಲ್ಪದ ಒಂಜಿ ಕಾಣಿಕೆ ಪಾಡ್ದು ಕಡಪುಡ್ದು ಏರಡಾಂಡಲ ಪ್ರಸಾದನು ತರ್ಪದು ಆ ಪ್ರಸಾದನ ಅಕ್ಲು ಅದು ಮಲ್ಪೆರ್. ದೇವೆರ್ನ ಮನಸ್ಸುಡೇ ದೇವೆರ್ನ ದೇವರಿಗೆ ಕೈ ಮುಗಿದು ದೇವೆರ್ನ ಆಶೀರ್ವಾದನು ಬೇಡ ಬೇರೆ ಅಂಚಿತ್ತಿನ ಸುಮಾರು ಉದಾಹರಣೆ ಏನು ತೋತೆ. ಅಕ್ಲೆ ಕಾರಣಾಂತರವಾದ ಸಾಮಾನ್ಯವಾದ ಹೆಚ್ಚಿನ ಅಕ್ಲು ಬರ್ಪೇರು ಬರ್ರಾಗ ಸಾಧ್ಯ ಆಂದೆತ್ತುನಲ ಅಕ್ಲು ಒಂಜಿ ಕಾಣಿಕೆ ಕಡಪುಡ್ದು ಮುಲ್ತ ಪ್ರಸಾದ ದೆತ್ತೊಂಡು ದೆತ್ತೊಂದು ಅಕ್ಲು ಒಂಜಿ ಬಹಳ ಸಂತುಷ್ಟ ಆಪೇರು, ಬಹಳ ಒಂಜಿ ನೆಮ್ಮದಿದ ಜೀವನ ಪಡೆಯೊಂಬೇರು. ಆ ಪ್ರಸಾದನು ತಿಕ್ಕಿನಲ್ಪನೆ ಎಂಕಲೆ ದೇವರ ದರ್ಶನ ಆಂಡ್ ಅನ್ಪುನ ಒಂಜಿ ಮನೋಭಾವನೆ ಅಕ್ಲೆಗ್. ಆತ್ ಕಾರ್ಣಿಕದ ಜಾಗ ಆತ್ ಕಾರ್ಣಿಕ ಉಂಡು ದೈವ ದೈವದ ಮಾತೆರ್ನ ಜೀವನನ ಏಳಿಗೆ ಮಲ್ತುಂದು ಪನ್ಪುನ ಬಗ್ಗೆ ಮಸ್ತ್ ಕೇಂದೆ, ಮಸ್ತ್ ಜನ ಪನ್ಪುನ ಕೇಂದೇನು. ನಾವು ಶಶಿ ಅಣ್ಣೆ ಪಂಡ ಬಹುಶಃ ಲೋಕೊಗೆ ಒಂಜಿ ಅವು ಬಾರಿ ಬೋಡಿತ್ತನ ಎಂಕಲಂಚನೆ ಆರ್ನ ಇಲ್ಲ ಮುಟ್ಟಡೆ ಎನ್ನಲ ವಾಸ್ತವ್ಯ ಪುನಃ ಮೂಲು ಗುರುವಾಯನಕೆರೆಟ್. ಬಟ್ ಎಂಕ್ ಆರು ಆರುಂದು ಬಣ್ಣ ಶಶಣ್ಣೆ ಬಣ್ಣ ಆರು ಒಂಜಿ ವಿಷಯಗೂ ನಿರ್ಧಾರ ಮಲ್ತೇರ್ನ, ಒಂಜಿ ವಿಷಯಗೂ ಯೋಚನೆ ಮಲ್ತೇರ್ನ ಆ ವಿಷಯ ಅಚ್ಚುಕಟ್ಟಾದರೆ ಸಂಪೂರ್ಣ ಅವಡು. ಅರೆಗ್ ಉಂದಾಂದ್ ಬಾರಿ ಖಡಾಖಂಡಿತವಾಯಿನ ಮನುಷ್ಯ, ಶಿಸ್ತುಬದ್ಧವಾಯಿನ ಮನುಷ್ಯ, ಅರೆಗ್ ಒವ್ವುಲ ಫಲಾಪೇಕ್ಷೆ ಇಜ್ಜಂದ ಮನುಷ್ಯ. ಆರು ಏತ್ ಏತ್ ಬೊಂಡಲ ಖರ್ಚು ಮಲ್ಪರ ರೆಡಿ ಉಲ್ಲೆರ್. ಬಟ್ ಐನ್ ಉಪಯೋಗ ಮಲ್ತೊನು ಭಕ್ತೆರ್ ಜನ ಒಂಜಿ ಈ ಸಮಾಜ ಉಪಯೋಗ ಮಲ್ತೊನು ಸರಿಯಾದ ರೀತಿಡ್ ಉಪಯೋಗ ಮಲ್ತೊಡು ಅನ್ಪುನ ಒಂಜಿ ಆರಡ ಉಂದು. ಯಾರು ಖರ್ಚು ಮಲ್ಪುನಾಡು ವ್ಯವಸ್ಥೆ ಒದಗಿಸಪುನಾಡು ಐಕ್ ಒಯ್ಕಲಾರ್ ಉಂದು ಮಲ್ಪುನಾರ್ ಅತ್ ಪ್ರತಿಯೊಂಜಿಗ್ಲ ಆರು ವ್ಯವಸ್ಥೆ ಒದಗಿಸಬೇರು, ಪ್ರತಿಯೊಂಜೆಲ್ಲ ಅಚ್ಚುಕಟ್ಟಾದ್ ಮಲ್ಪರ ಐಕ್ ಈ ಆರ್ಥಿಕ ವ್ಯವಸ್ಥೆ ಆರು ಒದಗಿಸಬೇರು. ಅವು ನಾನಿ ಎನ್ನ ಮಗೇನೆ ಬಂಡೆ ಆಯೆ ಮೂಲು ಆ್ಯಕ್ಚುಲಿ ಮೈಸೂರುಡು ಉಲ್ಲೆ, ಆಯೆಗ್ಲ ಆರ್ಡ ಬಾರಿ ಅಭಿಮಾನ ಆಯನೆ ಬಂಡೆ ಅಪ್ಪಾಜಿ ಶಶಿ ಅಣ್ಣೆ ಮ್ರಾಣಿ ಒಂಜಿ ಇಡೀ ಅಭಿವೃದ್ಧಿ ಒಂಜಿ ಮಲ್ಲ ಫಂಡ್ ಅನೌನ್ಸ್ ಮಲ್ದೇರು ತೂಯರೇರು ಅಂದು. ಅಂಚ ಆರ್ನ ಒಂದು ಒಂಜಿನತ್ತು ಇಡೀ ಏನು ಏನು ತೂಪುನ ಮಟ್ಟಿಗೆ ಏನು ಸುಮಾರು ವರ್ಷದ ತೂವೊಂದುಲ್ಲೆ. ಆರ್ ಧಾರ್ಮಿಕ ಕ್ಷೇತ್ರವು ಒಂಜಿ ಸಾಮಾಜಿಕ ಒಂಜಿ ಕ್ಷೇತ್ರಡು ಒಂಜಿ ಶೈಕ್ಷಣಿಕ ಒಂಜಿ ಕ್ಷೇತ್ರಡು ಆರ್ನ ಕೊಡುಗೆ ಅವು ವಾ ಕಾಲುಗಲ ಏರ್ಲ ಮರಪರ ಸಾಧ್ಯ ಇಜ್ಜಿ. ಆತ ಆರ್ನ ಕೊಡುಗೆ ಆರ್ನ ಗಮನಕ್ಕೆ ಬತ್ತಂಡ ಆರ ಆರದೇ ಪೋದ ಅವು ಇಂಚ ಓಡು ಅಂಚ ಓಡು ಆರ್ನ ಅರೆಗ್ ಅವು ಸರಿಯಾದ ರೀತಿಡ್ ಅವಡು. ಅರೆಗ್ ಅರ್ಧಂಬರ್ಧ ಆರು ಅಲ್ಲಿ ಅರೆಗ್ ಅಚ್ಚುಕಟ್ಟಾದ ಅವಡು. ಐನೆಡ್ದು ಬೊಕ್ಕ ಅಚ್ಚುಕಟ್ಟಾದ ಒಂಜಿ ವ್ಯವಸ್ಥೆ ಅವು ನಿರ್ಮಾಣ ಆವಡ್ ಒಂಜಿ ಅಲ್ಪದ ಒಂಜಿ ವ್ಯವಸ್ಥೆ ಅವಡು ಐನೆಡ್ದು ಬೊಕ್ಕ ಅವು ಅಚ್ಚುಕಟ್ಟಾದೇ ಮುಂದುವರಿಯೋಡು ಅರೆಗ್. ಈಚಿಂದ ಆರು ಒಪ್ಪುಜೆರ್ ಐನ್ ಆರು ಏತ್ ದೇವರನ ಬಗ್ಗೆ ನಂಬಿಕೆ ಉಂಡ ಅತೇ ಐತ ಅನ್ ಆಚರಣೆ ಇಲ್ಲ ಆತ್ ಅಚ್ಚುಕಟ್ಟಾದೆ ಪೊರ್ಲಾದೆ ಅವಡು. ಓಲಾಂಡಲ ಒಂಜಿ ಒಂಜಿ ಖಾಲಿ ಒಂಜಿ ನೆಕ್ ಕರ್ಮಕ್ಕೆ ತಕ್ಕ ಅವು ಒಟ್ಟಾರೆ ಆಂಡ ಅರೆಗ್ ಬಾರಿ ಅಸಮಾಧಾನ ಆಪುಂಡು. ಆರ್ ಐನ್ ನೇರವಾದ ಮನ್ಪೆರ್ ಓಲು ವ್ಯತ್ಯಾಸ ಸರಿ ಅತ್ತಂದು ಹೋಜುಂಡು ಐನ್ ನೇರ ನೇರವಾದ ಮನ್ಪೆರ್ ಆರು. ಆರು ಐಟ್ ಉಂದಿಜ್ಜಿ ಸಭೆಟ್ಟಿ ಸಾರ್ವಜನಿಕವಾದ ಮನ್ಪೆರ್ ಅಂಚತ್ ಇಂಚ ಐನ್ ಸರಿ ಮಲ್ತೊನೊಡು ನಮ್ಮ ನಮ್ಮ ಈ ರೀತಿದ ಸಾದಿಡ್ ಪೋವೊಡು, ಈ ಈ ರೀತಿದ ಸಾದಿ ಪೋವೊಡು. ಆರ್ನ ಆರ್ಥಿಕ ವ್ಯವಸ್ಥೆ ಒದಗಿಸಪುನವು ಒಂಜಿ ಭಾರಿ ಮಲ್ಲ ವಿಷಯ ಅಂಡ ಐನೆಡ್ದು ಮಲ್ಲ ವಿಷಯ ಆರ್ನ ಮಾರ್ಗದರ್ಶನ. ಈ ವ್ಯವಸ್ಥೆಲೆಗ್ ಇಂಚ ಆವೊಡು ಮಂಡ ಇಂಚನೆ ಆವೊಡು ಅಂಚಾದ್ ಆರ್ನ ಪಿರವುಡ್ದು ಇಡೀ ಸಾರ್ವಜನಿಕ ಉಂದೇ ಉಂಡು ಆರ್ನ ಪಿದಾರು. ಇಡೀ ಸಮಾಜನೇ ಸಾರ್ವಜನಿಕ ವ್ಯವಸ್ಥೆನೇ ಆರ್ನ ಪಿರವುಡು ಮಾತ ಸಾರ್ವಜನಿಕರು ಶಶಿ ಅಣ್ಣೆ ಅಂದ್ ಪಂಡಂಡ ಒಂಜಿ ಮಾತೆರೆಗ್ಲ ಆ ಪುದರ್ದ ಮಿತ್ತೇ ಅಭಿಮಾನ ಮಾತೆರೆಗ್ಲ. ಅರೆಗ್ ಈತ್ ಉಂದು ಮಲ್ದೆರ್ ಒಂಜಿ ಚೂರು ಅರ್ ಒಂಜಿ ಏನು ತೋಜಿದ್ ಬರೊಡು, ಏನು ಒಂಜಿ ನೆಟ್ ಸ್ವಾರ್ಥ ದಾಲ ಇಜ್ಜಿ, ಫಲಾಪೇಕ್ಷೆ ಸ್ವಾರ್ಥ ರಹಿತವಾಯಿನ ಅರ್ನ ಸೇವೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.